ಅಂತರಾಷ್ಟ್ರೀಯ ಹುಲಿ ದಿನಾಚರಣೆ ಅಂಗವಾಗಿ ಎಚ್ ಡಿ ಕೋಟೆ ರೋಟರಿ ಕ್ಲಬ್ ವತಿಯಿಂದ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭ ಕರ್ನಾಟಕ ರಾಜ್ಯ ವನ್ಯಜೀವಿ ಸದಸ್ಯರಾಗಿ ಸರ್ಕಾರದಿಂದ ನೇಮಕಗೊಂಡಿರುವ ಆರ್ಎಫ್ಒ ಪುಟ್ಟರಾಜುರವರು ಮಾತನಾಡಿ, ಮಾನವ ವನ್ಯಜೀವಿ ಸಂಘರ್ಷಕ್ಕೆ ಕಾರಣ ಸಮೀಕ್ಷೆ ಪ್ರಕಾರ ಭಾರತದಲ್ಲಿ ಸಾವಿರದ ಒಂಬೈನೂರು ಹುಲಿ ಮತ್ತು ವಿಶ್ವದಲ್ಲಿ ಮೂರರಿಂದ ನಾಲ್ಕು ಸಾವಿರ ಹುಲಿಗಳಿವೆ ಎಂದು ಅಂದಾಜಿಸಲಾಗಿದೆ. ಹುಲಿಗಳ ಸಂರಕ್ಷಣೆಯನ್ನು ಮಾಡಲು ಹುಲಿಗಳ ಬೇಟೆಯನ್ನು ನಿಲ್ಲಿಸಬೇಕು, ಕಾಡಿನಲ್ಲಿ ಬೇಟೆಯಾಡುವುದನ್ನು ನಿಲ್ಲಿಸಬೇಕು, ಕಾಡನ್ನು ರಕ್ಷಿಸಬೇಕು, ಹುಲಿಗಳ ಸಂರಕ್ಷಣೆಯ ಅಗತ್ಯವಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಶುಕ್ರವಾರ ನಮ್ಮ ಅಧ್ಯಕ್ಷ, ರೋಟರಿ ಅಧ್ಯಕ್ಷರಾದಂಥ ನಿರಂಜನ್ ಅವರು ಈ ಥರ ಒಂದು ಅಂತಾರಾಷ್ಟ್ರೀಯ ಹುಲಿ ದಿನಾಚರಣೆ ಬಗ್ಗೆ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದಾಗ, ನಾನು ಅವ್ರಿಗೆ ನಮ್ಮ ತಾಲೂಕಿನ ಒಬ್ಬರು ಆದಿವಾಸಿ ಮುಖಂಡರು ರಾಜ್ಯ ವನ್ಯಜೀವಿ ಮಂಡಳಿಗೆ ಆಯ್ಕೆಯಾಗಿದ್ದಾರೆ, ಅವ್ರಿಗೂ ಕೂಡ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಳ್ಳೋಣ ಅಂದ್ಬಿಟ್ಟು ಅವ್ರಿಗೆ ಸಲಹೆ ಕೊಟ್ಟೆ. ಅದೇ ಥರ ಅವರು ಸ್ವೀಕರಿಸಿ ಈ ಅಂತಾರಾಷ್ಟ್ರೀಯ ಹುಲಿ ದಿನಾಚರಣೆ ಮತ್ತು ಸನ್ಮಾನ ಕಾರ್ಯಕ್ರಮ ಎರಡನ್ನೂ ಒಟ್ಟಿಗೆ ಹಮ್ಮಿಕೊಂಡಿದ್ದೀವಿ.
ಹಂಗೆ ನಿಂತಿರೋದು ಇವರು ಬರಲಿ. ಹ್ಞೂ
ಹುಲಿ ಬಗ್ಗೆ ಹೇಳಬೇಕು ಅಂತಂದರೆ ಇದು ಒಂದು ಕಾಡಲ್ಲಿ ರಾಜ ಇದ್ದಂಗೆ. ಈ ಮನೆ ಯಜಮಾನ ಹೆಂಗಿರ್ತಾನೆ, ಮನೆ ಯಜಮಾನ ಚೆನ್ನಾಗಿದ್ರೆ ಮನೇಲಿ ಎಲ್ಲ ಸದಸ್ಯರುಗಳು ಹೇಗೆ ಚೆನ್ನಾಗಿರ್ತೀವೋ ಅದೇ ಥರ ಕಾಡಲ್ಲಿ ಹುಲಿ ಚೆನ್ನಾಗಿದ್ರೆ ಎಲ್ಲ ಕಾ ಕಾಡು ಚೆನ್ನಾಗಿರುತ್ತೆ. ಏನಕ್ಕೆ ಅಂತಂದರೆ ಈ ಕಾ ಹುಲಿ ಇಲ್ಲ ಅಂತಂದರೆ ಸಸ್ಯಾಹಾರಿ ಪ್ರಾಣಿಗಳೇ ಇರ್ತವೆ ಕಾಡಲ್ಲಿ.
ಚೆನ್ನಾಗಿ ಕಾಣಿಸ್ತೈತೆ.
ಸಸ್ಯಾಹಾರಿ ಪ್ರಾಣಿಗಳೇನು ಮಾಡ್ತವೆ, ಬರೀ ಸಸ್ಯನೆಲ್ಲ ತಿಂದು ತಿಂದು ಕಾಡನ್ನೆಲ್ಲ ನಾಶ ಮಾಡ್ಬಿಡ್ತವೆ. ಅದನ್ನು ಒಂದು ಸಂಖ್ಯೆನ ಒಂದು ನಿಯಂತ್ರಣದಲ್ಲಿ ಇಡಬೇಕು ಅಂತಂದರೆ ಹುಲಿ ಇರಬೇಕು ಕಾಡಲ್ಲಿ. ಹುಲಿ ಇದ್ದರೆ ಸಸ್ಯಾಹಾರಿ ಪ್ರಾಣಿಗಳೆಲ್ಲ ಒಂದು ನಿಯಂತ್ರಣದಲ್ಲಿ ಇರ್ತವೆ. ಜಿಂಕೆಗಳಿರ್ಬೋದು, ಕಾಡೆಮ್ಮೆ ಇರ್ಬೋದು, ಆನೆ ಇರ್ಬೋದು, ಕಡವೆ ಇರ್ಬೋದು, ಹಂದಿಗಳಿರ್ಬೋದು, ಎಲ್ಲ ನಿಯಂತ್ರಣದಲ್ಲಿ ಇರ್ತವೆ ಹುಲಿ ಇದ್ದರೆ. ಹುಲಿ ಇರ್ಬೋದು, ಚಿರತೆ ಇರ್ಬೋದು. ನಮ್ಮ ಈ ಭಾಗದಲ್ಲಿ ಹುಲಿ ಉನ್ನತ ಏನು ಆಹಾರ ಸರಪಳಿಯಲ್ಲಿ ಉನ್ನತ ಸ್ಥಾನದಲ್ಲಿರೋದು. ಹಂಗಾಗಿ ಹುಲಿ ಅತ್ಯಂತ ಅವಶ್ಯಕ. ಹುಲಿ ಸುಮಾರು ಒಂದು ಹದಿನೆಂಟು ವರ್ಷ, ಹದಿನೈದರಿಂದ ಹದಿನೆಂಟು ವರ್ಷ ಜೀವಿತಾವಧಿ ಇರುತ್ತೆ ಹುಲಿಗೆ. ಮತ್ತು ಹುಲಿ ಏನಿದೆ, ಹುಲಿ ಅಂತಾರಾಷ್ಟ್ರೀಯವಾಗಿ ಭಾಳ ಈ ಈ ಚೈನಾದಲ್ಲೆಲ್ಲ ಮೆಡಿಸಿನಲ್ ವ್ಯಾಲ್ಯೂಗೆ ಭಾರಿ ಬೇಡಿಕೆ ಇತ್ತು. ಹಂಗಾಗಿ ಏನು ಮಾಡ್ತಿದ್ರು, ಬೇಟೆಯಾಡಿ ಅದನ್ನು ಮಾರಾಟ ಮಾಡ್ತಿದ್ರು. ಹುಲಿ ಚರ್ಮ ಇರ್ಬೋದು, ಹುಲಿ ಉಗುರು ಇರ್ಬೋದು. ಈಗ ರೀಸೆಂಟಾಗಿ ಕೂಡ ತಾವು ನೋಡಿರ್ಬೋದು, ಹುಲಿ ಉಗುರದು ದರ್ಶನ್ ಇರ್ಬೋದು, ಮತ್ತೊಬ್ರು ಇರ್ಬೋದು, ಎಲ್ಲ ರಾಜ್ಯಾದ್ಯಂತ ಒಂಥರ ತಲ್ಲಣನೇ ಉಂಟು ಮಾಡಿತ್ತು ಹುಲಿ ಇದರಲ್ಲಿ. ಹಂಗಾಗಿ ಸಾರ್ವಜನಿಕರಲ್ಲಿ ಹುಲಿ ಬಗ್ಗೆ ಜಾಗೃತಿಯನ್ನು ಮೂಡಿಸಿ ಹುಲಿ ಸಂರಕ್ಷಣೆ ಮಾಡ ಮಾಡಬೇಕಾಗಿರೋದು ಅತ್ಯಂತ ಅವಶ್ಯಕ. ಪರಿಸರ ಸ ಪರಿಸರ ಸಮತೋಲನ ಇರಬೇಕು ಅಂತಂದರೆ ಕಾಡಲ್ಲಿ ಹುಲಿ ಇರಬೇಕು. ನಮ್ಮ ದೇಶದಲ್ಲಿ ಈಗ ಮೂರು ಸಾವಿರದ ಆರುನೂರ ಎಂಬತ್ತು ಹುಲಿಗಳಿದ್ದಾವೆ ಮತ್ತು ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ್ಮೂರು ಹುಲಿಗಳಿದ್ದಾವೆ. ನಮ್ಮ ಈ ಎಚ್ ಡಿ ಕೋಟೆ ತಾಲೂಕಲ್ಲೇ ಸುಮಾರು ಒಂದು ನೂರು ಮೇಲೆ ಹುಲಿ ಇದ್ದಾವೆ ಅಂತಲೇ ಹೇಳ್ಬೋದು. ಈ ನಾಗರಹೊಳೆ ಮತ್ತು ಬಂಡೀಪುರ ಎರಡು ಟೈಗರ್ ರಿಸರ್ವ್ಗಳು ನಮ್ಮ ಎಚ್ ಡಿ ಕೋಟೆ ತಾಲೂಕಲ್ಲಿ ಇರೋದ್ರಿಂದ ಸುಮಾರು ಒಂದು ನೂರು ಮೇಲೆ ಹುಲಿ ಇದೆ ಅಂತಲೇ ಹೇಳ್ಬೋದು. ನಾಗರಹೊಳೆಯಲ್ಲಿ ಪರ್ಟಿಕ್ಯುಲರ್ ಆಗಿ ಹೇಳೋದಾದ್ರೆ ಒಂದು ನೂರ ನಲ್ವತ್ತೊಂದು ಹುಲಿ ಇದ್ದಾವೆ. ಬಂಡೀಪುರದಲ್ಲಿ ನೂರೈವತ್ತು ಹುಲಿಗಳಿದ್ದಾವೆ. ಹಂಗಾಗಿ ಹುಲಿನ ನಾವು ಸಂರಕ್ಷಣೆ ಮಾಡಬೇಕಾಗುತ್ತೆ. ಆ ಹುಲಿ ಇದ್ದರೆ ಕಾಡು ಸಮತೋಲಿತವಾಗಿರುತ್ತೆ.